ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ನನಗೆ ಯಾಕೋ ಸ್ವಲ್ಪ ತಲೆನೋವು ಜಾಸ್ತಿ ಆಗಿತ್ತು, ಬೆಳಗಿಂದ ಮಲಗಿಬಿಟ್ಟಿದ್ದೆ. ಹಾಗಾಗಿ ಇವತ್ತು ಗುರುವಾರ ಬೇರೆ, ಅದಕ್ಕೆ ಬೆಳಗಿಂದ ಏನು ಸ್ವಲ್ಪ ಹೊತ್ತು ಮಲಗಿದ್ದೆ ಅಷ್ಟೇ. ಅದು ಯಾಕೋ ನನಗೆ ಮನಸ್ಸು ಸುಮ್ಮನೆ ಇರಲ್ವಲ್ಲ, ಕೆಲಸ ಮಾಡ್ತಾನೆ ಇರಬೇಕು ಅನ್ನಿಸ್ತೈತಲ್ಲ, ಹಂಗಾಗಿ ನೆಲ ಒರ್ಸೋಣ ಅಂದ್ಬಿಟ್ಟು ಗುರುವಾರ ಬೇರೆ ನೆಲ ಒರ್ಸೋಣ ಅಂತೇಳಿ ನೆಲ ಒರೆಸ್ತಾ ಇದ್ದೀನಿ. ಎರಡು ದಿವಸ ನೆಲ ಒರೆಸ್ಲಿಲ್ಲ ಅಂದರೆ ನೆಲ ನೋಡೋಕ್ಕೆ ಆಗಲ್ಲ ಒಂಥರ. ಅಂದರೆ ನಮ್ಮ ಮನೇಲೇನು ಜಾಸ್ತಿ ಗಲೀಜಾಗಲ್ಲ, ಆದರೂ ನನಗೆ ಮನಸ್ಸು ತಡೆಯಲ್ಲ, ಒರ್ಸೋಣ ಅನ್ನಿಸ್ ಅನ್ನಿಸ್ತೈತೆ. ಅದಕ್ಕೆ ಹುಷಾರಿಲ್ದಿದ್ರೂ ಪರವಾಗಿಲ್ಲ ಅಂತೇಳಿ ಒರೆಸ್ತಾ ಇದ್ದೀನಿ. ನಾನು ಮೊನ್ನೆ ಎರಡು ದಿವಸ ಮಳೇಲಿ ನೆಂದ್ಬಿಟ್ಟೆ. ಹಂಗೆ ಬೆಳಗಿನ ಜಾವದಲ್ಲಿ ಎದ್ದು ಸ್ವಲ್ಪ ಎರಡು ದಿವಸ ಬೇಗ ಎದ್ಬಿಟ್ಟು ತಲೆಗೆ ತಣ್ಣೀರೇ ಸ್ನಾನ ಮಾಡಿಬಿಟ್ಟೆ. ಹಂಗಾಗಿ ನನಗೆ ತಲೆನೋವು ಜಾಸ್ತಿ ಆಗಿಬಿಟ್ಟೈತೆ. ತಣ್ಣೀರು ಎರಡು ದಿವಸ ತಣ್ಣೀರೇ ಉಯ್ಕೊಂಬಿಟ್ಟೆ ಅವಾಗ. ಅಂದರೆ ಮಳೆ ಹಿಡ್ಕೊಂಡಿತ್ತಲ್ಲ ಮನೆ, ಹಂಗಾಗಿ ಬಿಸಿನೀರು ಬರ್ತಿರಲಿಲ್ಲ ಮನೆಯಲ್ಲಿ, ಅದಕ್ಕೆ ತಣ್ಣೀರು ಉಯ್ಕೊಂಡೆ. ನಾನು ವೀಟ್ರು ನೀರು ಎಲ್ಲ ಉಯ್ಕೊಳ್ಳಲ್ಲ ತಲೆಗೆ. ನಮ್ಮ ಮನೇಲಿ ನಾನು ವೀಟ್ರು ತಂದು ಇಲ್ಲ, ಮತ್ತು ಉಯ್ಕೊಳ್ಳೋದು ಇಲ್ಲ. ಅದ್ರ ನೀರು ಉಯ್ಕೊಂಡ್ರೆ ನನಗಾಗಲ್ಲ, ಮತ್ತು ಗ್ಯಾಸ್ ಮೇಲೆ ಕಾಯಿಸ್ಬೇಕು. ಅದಕ್ಕೆ ಇವಾಗ ಸಿಲಿಂಡ್ರು ಒಂದೇ ಇರೋದ್ರಿಂದ ನಾನು ಗ್ಯಾಸ್ ಮೇಲೂ ನೀರು ಕಾಯಿಸಲ್ಲ ಜಾಸ್ತಿ, ಯಾಕಂದರೆ ಖಾಲಿ ಆದರೆ ಬೇಗ ತುಂಬ್ಸೋಕೆ ತುಂಬ್ಸೋಕ್ಕೆ ದುಡ್ಡು ಬೇಕಲ್ಲ. ಅದಕ್ಕೇ ನಾನು ಗ್ಯಾಸ್ ಮೇಲೂ ನೀರು ಕಾಸಿ ಉಯ್ಕೊಂಡು ನಾನು ನೀರು ಕಾಯಿಸ್ಕೊಳ್ಳಿಲ್ಲ. ಹಂಗಾಗಿ ಸ್ವಲ್ಪ ತಣ್ಣೀರು ಉಯ್ಕೊಂಡಿದ್ರಿಂದ ತಲೆನೋವು ಜಾಸ್ತಿ ಆಗಿಬಿಟ್ಟೈತೆ. ಸುಮ್ಮನೆ ಸುಮ್ಮ ನೆಗಡಿ ನೆಗಡಿ ಏನು ಆಗಿರಲಿಲ್ಲ, ಅಂದರೆ ಈ ಮೂರು ದಿವಸದಿಂದ ಜಾಸ್ತಿ ಆಗೋಯ್ತು. ಲೈಟಾಗಿ ನೆಡ್ ನೆಗಡಿ ಆಗಿತ್ತಷ್ಟೇ, ಈ ಮೂರು ದಿವಸದಿಂದ ಜಾಸ್ತಿ ಆಯ್ತಲ್ಲ, ಹಂಗಾಗಿ ನೆಲ ಎಲ್ಲ ಒರೆಸ್ಬಿಟ್ಟು ಮತ್ತು ಮೆಡಿಕಲ್ಗೆಲ್ಲ ಮೆಡಿಕಲ್ಗೆ ಹೋಗಿ ಮಾತ್ರೆ ತಗೊಂಬಂದು ನುಂಗಬೇಕು. ತಿಂಡಿಗೆ ಅವಲಕ್ಕಿ ಮಾಡಿದ್ದೀನಿ, ತಿನ್ನಬೇಕು. ನನಗೂ ಯಾಕೋ ಹೊಟ್ಟೆ ಬೇರೆ ಹಸಿತೈತೆ ಜಾಸ್ತಿ, ಅಂದರೆ ಟೈಮ್ ಬೇರೆ ಬಂದು ಅವಲೇ ಎತ್ತು ಹನ್ನೊಂದು ಗಂಟೆ ಟೈಮ್ ಬಂದು, ಅದಕ್ಕೇ ಹೊಟ್ಟೆ ಬೇರೆ ಹಸಿತೈತೆ. ಮತ್ತು ಈಗ ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ತೀನಿ. ತಿಂಡಿ ತಿಂದ್ಬಿಟ್ಟು ಮಾತ್ರೆ ನುಂಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕಷ್ಟೇ. ಅದಕ್ಕೆ ನೆಲ ಎಲ್ಲ ಒರ್ಸೋಣ, ಇದೆಲ್ಲ ಕೆಲಸ ಮುಗೀಲಿ ಫಸ್ಟು ಅಂತ. ನೋಡಿ, ಎಷ್ಟೇ ಹುಷಾರಿಲ್ಲ ಅಂದ್ರೂ ಕೆಲಸ ನಾವೇ ಎದ್ದು ಮಾಡ್ಕೋಬೇಕಲ್ವ, ಬೇರೆ ಯಾರು ಬರ್ತಾರೆ ಮಾಡಿಕೊಡೋಕ್ಕೆ. ನಮಗೇನೇ ಹುಷಾರಿಲ್ಲ ಅಂದ್ರೂ, ನನಗೇನೇ ಹುಷಾರಿಲ್ಲ ಮೈಕೈ ನೋವು ಅಂದ್ರೂ ನಾನು ಎದ್ದು, ಅದಕ್ಕೆ ನಾನು ಎಷ್ಟೇ ಹುಷಾರಿಲ್ಲ ಅಂದರೂ ನಾವೇ ಮಾಡ್ಕೋಬೇಕಲ್ಲ, ಹಾಗಾಗಿ ಮಾಡ್ತಾಯಿದ್ದೀನಿ. ಮುಖ ತೊಳ್ಕೊಳೋಣ ಅಂದ್ಬಿಟ್ಟು ನಾನು ಎಲ್ಲ ನೆಲ ಎಲ್ಲ ಒರೆಸಿದ್ದಾಯಿತು. ಮುಖ ತೊಳ್ಕೊಳೋಣ ಅಂತ ಬಚ್ಚಲಿಗೆ ಹೋದೆ. ಹೊಟ್ಟೆ ಹಸಿತಾಯ್ತಲ್ಲ, ಅದಕ್ಕೆ ತಿಂಡಿ ತಿನ್ಕೊಂಬಿಡೋಣ ಅಂದ್ಬಿಟ್ಟು. ಅದು ಅವಲ ಇದು ಅವಲಕ್ಕಿ ಸ್ವಲ್ಪ ಬಿಸಿದ್ರಲ್ಲಿದ್ದರೆ ತಿಂದರೆ ಚೆಂದ, ಸ್ವಲ್ಪ ತಣ್ಣಗಾಗ್ಬಿಟ್ಟೈತೆ. ಏನೋ ಇನ್ನೇನು ಮಾಡೋದು, ಅದನ್ನೇ ತಿನ್ಬೇಕಿವಾಗ. ಪೂಜೆ ಬೇಕಾದ್ರೆ ಸಂಜೆ ಮಾಡ್ಕೊತೀನಿ, ಈಗ ಆಗ್ತಿಲ್ಲ ಅದಕ್ಕೇ.
ಸೋಲಾರಲ್ಲಿ ಆಮೇಲೆ ಬಿಸಿನೀರು ಜಾಸ್ತಿ ಬರಲ್ಲ ನಮ್ಮ ಮನೆಯಲ್ಲಿ. ಅದೇನೋ ಹೊಸದಂತ ಇಡ್ಸಿರೋದು ಸೋಲಾರು, ಹಂಗಾಗಿ ನೀರು ಬೇಗ ಕಾಯಲ್ಲ ಮತ್ತು ಬಿಸಿನೀರು ಸಿಗಲ್ಲ ನಮಗೆ ಜಾಸ್ತಿ. ಹಂಗಾಗಿ ನನಗೆ ಈ ಥರ ಆಗಿದ್ದು, ಒಂಥರ ಮೈಯೆಲ್ಲ ಬಿಸಿ. ನನ್ನ ಮಗ ಕಾಲೇಜ್ಗೆ ಹೋಗವನೆ, ಅವನು ಬರೋ ಅಷ್ಟೊತ್ತಿಗೆ ಇದೆಲ್ಲ ಒರೆಸ್ಕೊಳ್ಳೋಣ ಅಂತೇಳಿ ಎಲ್ಲ ಆದಷ್ಟು ಕೆಲಸ ಮುಗಿಸ್ತಾ ಇದ್ದೀನಿ. ನೋಡೋಣ. ನಮ್ಮ ಮನೇಲಿ ಜಾಗ ಎಲ್ಲೂ ಏನು ಇಡೋಕ್ಕೆ ಜಾಗ ಇಲ್ಲದ್ರಿಂದ ನೋಡಿ ಈ ಥರ ಎಲ್ಲ ಇಟ್ಕೋಬೇಕು. ಒಂದು ಡೈನಿಂಗ್ ಅದು ಇದು ಟೀಪಾಯ್ ಮೇಲೆ ಈ ಥರ ಎಲ್ಲ ಜೋಡಿಸ್ಕೊಂಡಿದ್ದೀನಿ ನಾನು. ನೀರು ಬೇರೆ, ಕುಡಿಯೋ ನೀರು ಬೇರೆ ಖಾಲಿ ಆಗೈತೆ, ತರಬೇಕು. ಯಾವಾಗ ತರೋದೋ ನನಗೆ ಆಗ್ತಿಲ್ಲ, ನೀರು ಹೊತ್ಕೊಬರೋಕೆ ಆಗ್ತಿಲ್ಲ. ನಾನು ಏನಾದ್ರೂ ಹುಷಾರಿಲ್ದಂಗೆ ಮನಿಕಂಡ್ರೆ, ಒಂದು ಏನಾದರೂ ಒಂದು ವಾರ ಮನಿಕಂಡೆ ಅಂದರೆ ನಮ್ಮ ಮನೇಲಿ ಕೆಲಸ ಮಾಡೋರೇ ಇಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ ಎಲ್ಲ ನಾನೇ ಮಾಡ್ಕೋಬೇಕು. ಬಟ್ಟೆ ಹೆಂಗೋ ಬಟ್ಟೆ ಎಲ್ಲ ಖಾಲಿ ಮಾಡಿದ್ದೀನಿ, ಬಟ್ಟೆ ಒಗೆಯೋ ಬಟ್ಟೆ ಯಾವುದೂ ಇಲ್ಲ ಜಾಸ್ತಿ, ಒಂದೆರಡು ಜೊತೆ ಐತೆ ಅಷ್ಟೇ. ಯಾವಾಗಾದರೂ ಒಕ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ತಲೆನೋವು ಇರೋದ್ರಿಂದ ನಾನು ಬಟ್ಟೆ ಒಗೆದಿಲ್ಲ. ಕೊಬ್ಬರಿ ಎಣ್ಣೆ ತಂದು ಕೊಬ್ಬರಿ ಎಣ್ಣೆ ಎಳ್ಳೆಣ್ಣೆ ಎರಡೂ ತಂದಿಟ್ಟಿದ್ದೀನಿ. ತಲೆಗೆ ಎಣ್ಣೆ ಬೇರೆ ಖಾಲಿ ಆಗೈತೆ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಮೆಂತ್ಯ ಎಲ್ಲ ಹಾಕ್ಕೊಂಡು ಎಣ್ಣೆ ಕಾಯಿಸ್ಕೊತೀನಲ್ವ, ಅದು ಸ್ವಲ್ಪ ಕಾಯಿಸಿಟ್ಟಿಲ್ಲ, ಕಾಯಿಸ್ಕೋಬೇಕು. ತಲೆಗೆ ಎಣ್ಣೆ ಖಾಲಿ ಆಗಿಬಿಟ್ಟೈತೆ, ಅದಕ್ಕೇ ಅದು ನಡುವೆ ಅದು ಮಾಡ್ಕೊಂಡಿಲ್ಲ. ಯಾವಾಗಾದರೂ ಫ್ರೀ ಟೈಮ್ ಇದ್ದಾಗಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇನ್ನೇನು ಕೆಲಸ ಇಲ್ಲ ಇವತ್ತು, ಸಂಜೆ ಪೂಜೆ ಮಾಡೋದಷ್ಟೇ ಇರೋದು ಕೆಲಸ. ಪೂಜೆ ಮಾಡೇ ತಿಂಡಿ ತಿನ್ನೋಣ ಅಂದ್ಕೊಂಡೆ. ನೋಡಿ ಇದು ತುಳಸಿ ಗಿಡ ಮೊನ್ನೆ ತಂದೆ ನಾನು. ಸುಮಾರು ದಿವಸದಿಂದ ತುಳಸಿ ಗಿಡ ಈ ಮನೆಗೆ ಬಂದಾಲಿಂದ ತರಬೇಕು ತರಬೇಕು ಅಂದ್ಕೊಂಡಿದ್ದೆ, ಆದರೆ ತರೋಕ್ಕಾಗಿರಲಿಲ್ಲ. ಅದಕ್ಕೊಂದು ಟೈಮ್ ಕೂಡಿ ಬರಬೇಕು. ನೋಡಿ ನಾವು ಏನೇ ಕೆಲಸ ಮಾಡಬೇಕು ಅಂದರೂ ಒಂದು ಟೈಮ್ ಕೂಡಿ ಬರಬೇಕು. ಅದಕ್ಕೇ ಮನೆಗೇನೇ ಒಂದು ತರಬೇಕು ಅಂದರೂ ಅದಕ್ಕೂ ಟೈಮ್ ಕೂಡಿ ಬರಬೇಕು. ನಾವು ಅಂದ್ಕೊಂಡಂಗೆಲ್ಲ ಆಗಲ್ಲ. ಇದನ್ನು ಮೊನ್ನೆ ತಗೊಂಬಂದೆ, ಮೊನ್ನೆ ಸೋಮವಾರ ದಿವಸ. ಚೆನ್ನಾಗಿತ್ತು ತುಳಸಿ ಗಿಡನೂ ಚೆನ್ನಾಗೈತೆ. ಮತ್ತು ಪಾಟೂ ಅಷ್ಟೊಂದು ದೊಡ್ಡದೇನು ತಂದಿಲ್ಲ, ಚಿಕ್ಕದಾಗಿರೋದೇ ತಂದಿದ್ದೀನಿ ಸಾಕು ಅಂತ. ಕೆಳಗಡೆ ಒಂದು ಪ್ಲೇಟ್ ತಂದಿದ್ದೀನಿ. ಇದು ಮಳೆ ನೀರು ಬಂದರೆ ಇಲ್ಲೊಂಥರ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೆ ಒಂದು ಸ್ಟೂಲ್ ಬರುತ್ತಲ್ಲ, ತುಳಸಿ ಗಿಡ ಇಡೋದೆಲ್ಲ ಒಂಥರ ಕಂಬಿ ಥರ ಸ್ಟೂಲ್ ಬರುತ್ತಲ್ಲ, ಅದನ್ನು ನಾನೆಲ್ಲ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ ಮತ್ತು ಬೇರೆಯವ್ರ ಮನೆ ಹತ್ರ ಎಲ್ಲ ನೋಡಿದ್ದೀನಿ ಅದನ್ನು. ಆ ಥರದ್ದೊಂದು ತರ್ಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಮೀಶೋದಲ್ಲಿ ಏನಾದರೂ ಸಿಕ್ಕಿದ್ರೆ ಅಲ್ಲೇ ಬುಕ್ ಮಾಡಿಸ್ತೀನಿ. ಮ ಇಲ್ಲಾಂದರೆ ಮಂಡಿಪೇಟೆ ಕಡೆಗೆ ಹೋದಾಗ ಕಬ್ಬಿಣದ ಅಂಗಡೀಲಿ ಸಿಗ್ತೈತೆ ಅದು, ನೋಡೋಣ ಅಲ್ಲೇನೋ ಸಿಕ್ಕಿದ್ರೆ ಅಲ್ಲೇ ತಾಂಬಂದು ತಾಂಬತ್ತೀನಿ. ಚೆನ್ನಾಗೈತೆ ತುಳಸಿ ಗಿಡ, ನಂಗೆ ತುಂಬ ಇಷ್ಟ ಆಯಿತು. ನೋಡಿ ಅವಲಕ್ಕಿ ಎಲ್ಲ ನಾನು ತಿನ್ನೋಷ್ಟೊತ್ತಿಗೆಲ್ಲ ಒಂಥರ ತಣ್ಣಗಾಗ್ಬಿಟ್ಟಿತ್ತು, ಅದಕ್ಕೇ ಇವಾಗ ಹಾಕ್ಕೊಂಡು ತಿಂತಾಯಿದ್ದೀನಿ. ತಣ್ಣಗಿರೋದು ಯಾವುದೋ ಒಂದು ಹೊಟ್ಟೆ ಹಸಿತೈತೆ, ತಿನ್ನಬೇಕಲ್ಲ, ಹೊಟ್ಟೆ ಕೇಳಲ್ಲ ನಮಗೆ, ಅದಕ್ಕೆ ತಿನ್ನಬೇಕು, ಹಾಕ್ಕೊತಾ ಇದ್ದೀನಿ. ನಾನು ಅವಲಕ್ಕಿ ಎಲ್ಲ ಜಾಸ್ತಿ ತಿಂತಾ ಇರಲಿಲ್ಲ, ಇತ್ತೀಚೆಗೆ ಸ್ವಲ್ಪ ರೂಢಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅವಲಕ್ಕಿ ನಾನು ಏನಕ್ಕೆ ಅಂದರೆ ನಮ್ಮೂರಲ್ಲಿರೋವರೆಗೂ ಅವಲಕ್ಕಿ ಮಾಡ್ಕೊಂಡು ಹೋಗ್ತಿದ್ದೆ, ಅದಕ್ಕೆ ಏನೂ ಇರ್ತಿರ್ಲಿಲ್ಲ, ಎಣ್ಣೆನೂ ಸರಿಗೆ ಇರ್ತಿರ್ಲಿಲ್ಲ, ಮತ್ತು ಒಂದು ಈರುಳ್ಳಿನೂ ಸರಿಗೆ ಇರ್ತಿರ್ಲಿಲ್ಲ. ಒಂಥರ ಬಾಯಲ್ಲಿ ಇಟ್ಕೊಂಬಿಟ್ರೆ ಒಂಥರ ವಾಮಿಟ್ ಬಂದಂಗೆ ಆಗ್ಬಿಡೋದು ಅವಲಕ್ಕಿನ. ಅಷ್ಟು ಒಂದು ನನಗೆ ಅವಲಕ್ಕಿ ಉಪ್ಪಿಟ್ಟು ಅಂದ್ರೇ ಆಗ್ತಿರ್ಲಿಲ್ಲ. ಇಲ್ಲೆಲ್ಲ ನಾನೆಲ್ಲ ಇವಾಗ ಮಡಿಕೊಂಡಿದ್ದೀನಲ್ಲ, ಎಲ್ಲ ಪ್ರತಿಯೊಂದು ಮನೇಲಿರುತ್ತೆ. ಹಂಗಾಗಿ ನಾನು ನೋಡಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಎರಡು ಹಾಕಿಲ್ಲ ಅಷ್ಟೇ, ಇನ್ನಿದ್ದಿದ್ದೆಲ್ಲ ಹಾಕಿ ಮಾಡಿದ್ದೀನಿ. ಕಡಲೆ ಬೇಳೆ, ಕಡಲೆ ಬೀಜ, ಕಡಲೆಬೇಳೆ, ಮೆಣಸಿನ್ಕಾಯಿ, ಈರುಳ್ಳಿ, ಮತ್ತು ಒಂದು ಸ್ವಲ್ಪ ಅದ್ರ ಜೊತೆಗೆ ನಿಂಬೆ ಹುಳಿ, ಒಂದು ಟಮಟೆ ಹಣ್ಣು ಎಲ್ಲ ಹಾಕಿ ಮಾಡ್ತೀವಲ್ಲ, ಚೆನ್ನಾಗಿರುತ್ತೆ. ಅಲ್ಲಿ ಊರಾಗಿರೋವರೆಗೂ ಇಂಥದ್ದೇನು ಸಿಗ್ತಾ ಇರಲಿಲ್ಲ ನನಗೆ. ಹಾಗಾಗಿ ಹೇಳ್ಬೇಕು ಅಂದರೆ ನಾನು ಸಿಟೀಲಿ ಬಂದಮೇಲೆ ಸ್ವಲ್ಪ ಅಡುಗೆ ಮಾಡ್ಕೊಳೋದೆಲ್ಲ, ಅಡುಗೆ ಸಾಮಾನು ಏನೇನು ಬೇಕು ಅಂತೆಲ್ಲ ತಂದು ಇಟ್ಕೊಂಡಿರೋದು. ಊರಲ್ಲಿದ್ದಾಗ ನನಗೆ ತಂದು ಕೊಡ್ತಾನೂ ಇರಲಿಲ್ಲ, ನನಗೂ ಏನೂ ಅಷ್ಟೊಂದಾಗೂ ಗೊತ್ತಾಗ್ತಾ ಇರಲಿಲ್ಲ ನಿಜವಾಗ್ಲೂ. ನನಗೇನೋ ನನ್ನ ಬಗ್ಗೆ ನನ್ನ ಬಗ್ಗೆ ನಾನೇನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ, ಹಂಗಾಗಿ ಆ ಥರ ಇದ್ದೆ ನಾನು. ತಿಂಡಿ ಎಲ್ಲ ತಿಂದಿದ್ದಾಯಿತು. ಇವಾಗ ಮಾತ್ರೆ ತಗೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಮೋಡ ಮುಚ್ಕೊಂಡಂಗಾಗೈತೆ, ಬಿಸಿಲೇನಿಲ್ಲ ಅನ್ಸು ಅಲ್ಲ ಇಲ್ಲ ಇವತ್ತು ಜಾಸ್ತಿ ಬಿಸಿಲೇ ಇಲ್ಲ, ಮೋಡ ಮುಚ್ಕೊಂಡಂಗಾಗೈತೆ. ಅದಕ್ಕೆ ಇನ್ನು ಹಿಂಗೆ ಮಲಿಕೊಂಡ್ರೆ ಆಗಲ್ಲ, ಅದಕ್ಕೆ ಮಾತ್ರೆ ತಂದು ನುಂಗ್ಬಿಡ್ತೀನಿ. ಮಲಗಿಸ್ ಮಲಿಕೊಂಡ್ರೆ ಮಲಗಿಸ್ಬಿಡುತ್ತೆ ನಮಗೆ, ಅದಕ್ಕೆ ಮಾತ್ರೆ ತಂದು ನುಂಗ್ಬಿಟ್ರೆ ಸರೋಗ್ಬಿಡುತ್ತೆ. ಅದಕ್ಕೆ ಮಾತ್ರೆ ತರೋಣ ಅಂತ ಹೋಗ್ತಾಯಿದ್ದೀನಿ. ಹುಷಾರಿಲ್ಲ ಅಂತೇಳಿ ಎರಡು ಮೂರು ಎರಡು ದಿವಸ ಮೂರು ದಿವಸ ಮನೇಲಿರೋಕ್ಕಾಗಲ್ಲ, ಅದಕ್ಕೋಸ್ಕರ ಏನೋ ಒಂದು ಪರಿಹಾರ ಹುಡುಕಬೇಕಲ್ಲ. ಅದಕ್ಕೆ ನೋಡಿ ನಾನು ಇವಾಗ ಮೆಡಿಕಲ್ ಸ್ಟೋರ್ ಹತ್ರ ಬಂದೆ, ಮಾತ್ರೆ ತಗೊಂಡೋಗೋಣ. ಮಾತ್ರೆಗೆ ಹೆಂಗೋ ಸದ್ಯ ತೆಗ್ದಿದ್ರು, ನಾನು ತೆಗ್ದಿಲ್ಲ ಅಂದ್ಕೊಂಡೆ ಮೆಡಿಕಲ್ ಸ್ಟೋರು, ಹೆಂಗೋ ತೆಗ್ದಿತ್ತವಣ್ಣ. ಅವ್ರು ಇರ್ತಾರೆ ಒಂದು ಹನ್ನೆರಡು ಗಂಟೆವರೆಗೂ ಇರ್ತಾರೆ. ಹಾಗಾಗಿ ನಾನು ಬೇಗನೆ ಹೋದೆ, ಹನ್ನೊಂದುವರೆಗೆ ಹೋದೆ. ನೋಡಿ ಮಾತ್ರೆ ಕೇಳಿ ಅವಣ್ಣ ಕೊಡ್ತೈತೆ. ಇದು ಮಾತ್ರೆ ಇಲ್ಲಿ ಮಾತ್ರೆ ತಗೊಂಡು ನುಂಗಿದ್ರೆ ನಿಜವಾಗ್ಲೂ ಒಂದು ತಲೆನೋವು, ಜ್ವರ ಏನೇ ಇರಲಿ ಬೇಗ ವಾಸಿ ಆಗ್ಬಿಡುತ್ತೆ ನನಗೆ. ಯಾಕಂದರೆ ಅಣ್ಣ ಒಳ್ಳೆ ಮಾತ್ರೆ ಕೊಡ್ತಾರೆ, ಆಮೇಲೆ ಏನೋ ಒಂದು ಸ್ವಲ್ಪನೂ ಇದಾಗಲ್ಲ, ಬೇಗ ನೆಗಡಿ, ಕೆಮ್ಮು, ತಲೆನೋವು ಏನೇ ಇರಲಿ ಬೇಗ ವಾಸಿ ಆಗ್ಬಿಡುತ್ತೆ ಇಲ್ಲಿ ನಿಜವಾಗ್ಲೂ. ಹಂಗಾಗಿ ಸ್ವಲ್ಪ ಒಂದು ಒಂದು ಸ್ವಲ್ಪ ಕಾಸ್ಟ್ಲಿ ಆದ್ರೂ ಒಳ್ಳೆ ಮೆಡಿಷನ್ ಕೊಡುತ್ತೆ ಅಣ್ಣ ನಿಜವಾಗ್ಲೂ. ಅಷ್ಟು ಒಂದು ಚೆನ್ನಾಗಿರುತ್ತೆ ಮೆಡಿಷನ್ ಎಲ್ಲ ಇಲ್ಲಿ. ಹಂಗಾಗಿ ನಾನು ಇಲ್ಲೇ ಜಾಸ್ತಿ, ನಾವಿಲ್ಲಿಗೆ ಬಂದಾಗಲಿಂದ ಇವ್ರ ಮೆಡಿಕಲಲ್ಲೇ ಏನಾದರೂ ಮಾತ್ರೆ ಏನಾದರೂ ತಗೋಬೇಕು ಅಂದರೆ ಇಲ್ಲಿ ತಗೊಳ್ಳೋದು ನಾನು ಜಾಸ್ತಿ ಇಲ್ಲೇ, ಬೇರೆ ಕಡೆ ಎಲ್ಲೂ ಹೋಗಲ್ಲ. ನನಗೆಲ್ಲೂ ಬೇರೆ ಕಡೆ ತಗೊಂಡ್ರೆ ಅಡ್ಜಸ್ಟು ಆಗೋಲ್ಲ, ಹಂಗಾಗಿ ಇಲ್ಲಿಗೆ ನಾನು ಬರೋದು. ಅವಣ್ಣ ಎಲ್ಲ ಕೇಳಿದ್ರು, ನಾನು ಈ ಥರ ಅಂದೆ. ಅದಕ್ಕೆ ಮೂರು ಎರಡು ಎರಡೆರಡು ಮಾತ್ರೆ ಕೊಟ್ಟವ್ರೆ. ಈಗ ಮತ್ತೆ ನೈಟು ತಗೊಳ್ರಿ ಅಂತ. ಆಮೇಲೆ ಒಂದು ಪ್ಯಾರ್ ಆ್ಯಂಡ್ ಲವ್ಲಿ ಬೇರೆ ಖಾಲಿಯಾಗಿತ್ತು, ಒಂದು ಪ್ಯಾರ್ ಆ್ಯಂಡ್ ಲವ್ಲಿ ಕೊಡೋಣ ಅಂದೆ. ಪ್ಯಾರ್ ಆ್ಯಂಡ್ ಲವ್ಲಿ ಇಪ್ಪತ್ತು ರೂಪಾಯಿ ಪ್ಯಾರ್ ಆ್ಯಂಡ್ ಲವ್ಲಿನ ಇಪ್ಪತ್ತೈದು ರೂಪಾಯಿ ಮಾಡವ್ರೆ ನಿಜವಾಗ್ಲೂ. ಅವಾಗೆಲ್ಲ ಇದು ಇಪ್ಪತ್ತು ರೂಪಾಯಿ ಇದ್ದಿದ್ದು ಪ್ಯಾರ್ ಆ್ಯಂಡ್ ಲವ್ಲಿ, ಇವಾಗ ಇಪ್ಪತ್ತೈದು ರೂಪಾಯಿ ಆಗೈತೆ. ನನಗೂ ಖಾಲಿಯಾಗಿತ್ತು ಪ್ಯಾರ್ ಆ್ಯಂಡ್ ಲವ್ಲಿ, ನಿನ್ನೆ ತಾನೇ ಮುಗಿದೋಯ್ತು. ನಾನು ನೋಡ್ಕೊಂಡೇ ಇಲ್ಲ, ಹತ್ತು ರೂಪಾಯಿ ತಂದು ಹಾಕ್ಕಂತಿದ್ದೆ. ಅದು ಜಾಸ್ತಿ ಇರಲ್ಲ ಹತ್ತು ರೂಪಾಯಿದು, ಒಂದು ವಾರ ಒಂದು ಎಂಟು ದಿನ ಬರ್ಬೋದು ಅಷ್ಟೇ. ಅದು ಡೈಲಿ ಯೂಸ್ ಮಾಡ್ಕೊಳೋರ್ಗೆ ಒಂದು ವಾರ ಬರುತ್ತೆ. ನಾನು ಹಿಂಗೆಲ್ಲ ಹೊರ್ಗಡೆ ಹೋದಾಗ ಹಾಕ್ಕೊಂಡಿವ್ನಿ, ಇಲ್ಲ ಇಲ್ವಲ್ಲ, ಹಾಗಾಗಿ ಇತ್ತು. ನಿನ್ನೆ ತಾನೇ ಖಾಲಿ ಆಯಿತು. ನಾನು ಒಂದೊಂದು ಟೈಮ್ ಹಾಕ್ತೀನಿ ಪ್ಯಾರ್ ಆ್ಯಂಡ್ ಲವ್ಲಿ, ಒಂದೊಂದು ಟೈಮ್ ಹಾಕಲ್ಲ. ಏನಾದರೂ ಮನ್ಸಿಗೆ ಬೇಜಾರಾದಾಗಲೂ ಯಾವಾಗಲೂ ಒಂದೊಂದ್ಸಲ ನಾನು ಹಾಕೋದೇ ಇಲ್ಲ ಜಾಸ್ತಿ ಹೇಳಬೇಕು ಅಂದರೆ. ಹೊರ್ಗಡೆ ಹೋದಾಗ ಹಾಕ್ಕಂತೀನಿ. ಕೆಲ್ಸಕ್ಕೆ ಹೋದ್ರಂತೂ ಡೈಲಿ ಹಾಕ್ಕೊಂಡೇ ಹಾಕ್ಕಂತೀನಿ. ಕೆಲ್ಸಕ್ಕೆ ಹೋಗೋದ್ರಿಂದ ಡೈಲಿ ನಾನು ಹಾಕ್ಕೊಂಡೇ ಹಾಕ್ಕೋಬೇಕು, ಹಾಕ್ಕಂತೀನಿ ಪ್ಯಾರ್ ಆ್ಯಂಡ್ ಲವ್ಲಿ. ಬಂದೆ ಮನೆ ಹತ್ರ ತಗೊಂಡು. ನೋಡೋಣ, ಒಂದು ಸ್ವಲ್ಪ ನುಂಗ್ ನುಂಗಿದ್ರೆ ಇವಾಗ ಸ್ವಲ್ಪ ಕಮ್ಮಿ ಆಗುತ್ತೆ. ಇದು ಬಟ್ಟೆ ತೆಗ್ದಿಟ್ಟೆ, ಬೆಳಗ್ಗೆ ಸ್ನಾನ ಮಾಡೋಣ ಅಂತ ತೆಗ್ದಿಟ್ಟೆ. ಅದೇ ನೆಲ ಎಲ್ಲ ಒರೆಸಿದ ಮೇಲೆ ತೆಗ್ದಿಟ್ಟೆ ಬಟ್ಟೆನ, ಸ್ನಾನ ಮಾಡೋಣ ಅಂತ ಆಗಲಿಲ್ಲ, ಅದಕ್ಕೆ ಅಲ್ಲೇ ಇಟ್ಟಿದ್ದೀನಿ. ನಾನು ಕೆಲಸ ಕೆಲಸ ಏನೂ ಮನೆಗೆ ಜಾಸ್ತಿ ಐಟಮ್ಗಳೇನೂ ತಂದಿಲ್ಲ. ಮನೆಗೆ ಒಂದು ಸ್ವಲ್ಪ ಐಟಮ್ಗಳು ತಗೋಬೇಕು, ಸ್ವಲ್ಪ ಸಾಲ ಐತೆ ಎಲ್ಲ ತೀರಿಸ್ಕೋಬೇಕು. ಕೆಲ್ಸಕ್ಕೆ ಹೋದ್ರೇ ಅಲ್ವಾ, ಹಾಗಾಗಿ ಸ್ವಲ್ಪ ಬೇಗ ನನಗೆ ಸ್ವಲ್ಪ ನೆಗಡಿ ಕೆಮ್ಮು ಕಮ್ಮಿ ಆಗಿಬಿಟ್ರೆ ಸಾಕು. ವಿಡಿಯೋ ನೋಡೋಕ್ಕೆ ಧನ್ಯವಾದ.